ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆ ಬಂತು. ಈಗ ದೀಪಾವಳಿಯಲ್ಲಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಅದಕ್ಕೂ ಮುಂಚೆ ಲಕ್ಷ್ಮೀ ಬಗ್ಗೆ ನಾವು ಈ ಕಥೆನ ತಿಳ್ಕೊಳ್ಬೇಕಾಗಿದೆ. ಇಬ್ಬರು ಅಕ್ಕ ತಂಗಿರಿರ್ತಾರೆ, ಒಬ್ರು ಮಹಾಲಕ್ಷ್ಮಿ ಮತ್ತೆ ಇನ್ನೊಬ್ರು ದರಿದ್ರ ಲಕ್ಷ್ಮಿ ಅಂತ. ಮಹಾಲಕ್ಷ್ಮಿ ವಿಷ್ಣುವಿನ ಮದುವೆ ಆದ್ರೆ ದರಿದ್ರ ಲಕ್ಷ್ಮಿ ದೂರ್ವಾಸ ಮುನಿಯರನ್ನ ಮದುವೆ ಆಗಿರ್ತಾರೆ. ಹಾಗೆ ವಿಷ್ಣು ಮತ್ತೆ ಲಕ್ಷ್ಮಿ ತುಂಬಾ ಸಂತೋಷವಾಗಿ ಪ್ರೀತಿಯಿಂದ ಜೀವನ ನಡೆಸ್ತಾ ಇರ್ತಾರೆ. ಆದ್ರೆ ದರಿದ್ರ ಲಕ್ಷ್ಮಿ ಮತ್ತು ದೂರ್ವಾಸ ಮುನಿ ಮುನಿಗಳು ತುಂಬಾನೇ ಜಗಳ, ಆ, ಮನೆಯಲ್ಲಿ ಸಿಟ್ಟು ವಾತಾವರಣ ಇರುತ್ತೆ. ಹಾಗಾಗಿ ದೂರ್ವಾಸ ಮುನಿಗಳು ಅವರ ಗುರುಗಳಾದಂತಹ ಮಾರ್ಕಂಡೇಯರ ಹತ್ರ ಹೋಗಿ ಕೇಳ್ತಾರೆ, ಯಾಕೆ ಈ ಥರ ಆಗ್ತಿದೆ ಅಂತ. ಆವಾಗ ದು ಮಾರ್ಕಂಡೇಯರು ಅವರಿಗೆ ಹೇಳ್ತಾರೆ, ಯಾರ ಮನೆಯಲ್ಲಿ ತುಂಬ ಜಗಳಗಳು, ಆಮೇಲೆ ಮನೆ ಅಶು ಅಶುದ್ಧವಾಗಿರುತ್ತೆ, ಅಥವಾ ಯಾರು ತುಂಬ ಹಣವನ್ನು ಪ್ರೀತಿ ಮಾಡ್ತಾರೆ ಅಂಥವ್ರ ಮನೆಯಲ್ಲಿ ತಗೊಂಡೋಗಿ ನಿನ್ನ ಹೆಂಡ್ತಿನ ಬಿಟ್ಟುಬಿಡು ಅಂತ ಮಾರ್ಕಂಡೇಯರು ದೂರ್ವಾಸ ಮುನಿಗಳಿಗೆ ಹೇಳ್ತಾರೆ. ಅದೇ ಥರನೇ ದೂರ್ವಾಸ ಮುನಿಗಳು ಮಾಡಿದಾಗ ಅವರ ಹೆಂಡತಿ ತುಂಬ ಖುಷಿಯಾಗಿ ಅಂತ ಗಲೀಜು ಸ್ಥಳದಲ್ಲಿ ಖುಷಿಯಾಗಿರ್ತಾಳೆ. ಹಾಗಾಗಿ ಮನೆಯನ್ನು ನಾವು ಯಾವಾಗಲೂ ಶುದ್ಧವಾಗಿಟ್ಕೊಂಡು ದೀಪಾರಾಧನೆ ಮಾಡಿ ಪೂಜೆ ಮಾಡಿ ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ನಮಗೆ ಒಲಿತಾಳೆ. ಇಲ್ಲ ಅಂದರೆ ದರಿದ್ರ ಲಕ್ಷ್ಮಿ ಅಂತ ಅಂತಾರಲ್ಲ, ಜ್ಯೇಷ್ಠ ಲಕ್ಷ್ಮಿ ನಮ್ಮ ಮನೆಯಲ್ಲಿ ತಾಂಡವ ಆಡ್ತಾಳೆ ಅಂತಾನೆ ಅನ್ಬೋದು. ಹಾಗಾಗಿ ಯಾವಾಗಲೂ ಸಹ ಮನೆಯಲ್ಲಿ ನಾವು ಶುದ್ಧವಾಗಿ ಭಕ್ತಿಯಿಂದ ಇರಬೇಕು. ಹಾಗೆ ಯಾವ್ಯಾವ ದೇವರ ವಾಹನಗಳು ಯಾವ್ದ್ಯಾವ್ದು ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಲಕ್ಷ್ಮೀ ದೇವಿಯ ವಾಹನ ಗೂಬೆ ಆದ್ರೆ ಚಾಮುಂಡೇಶ್ವರಿಯ ವಾಹನ ಸಿಂಹ ವಾಹನ, ಹಾಗೆಯೇ ಸರಸ್ವತಿಯ ವಾಹನ ಹಂಸ ವಾಹನ, ಗಣಪತಿಯ ವಾಹನ ಮೂಷಿ ಕೈಲಿ, ಸುಬ್ರಹ್ಮಣ್ಯನ ವಾಹನ ನವಿಲು, ಈಶ್ವರನ ವಾಹನ ನಂದಿ. ಹಾಗೆಯೇ ಲಕ್ಷ್ಮಿ ಆ ಯಾ ಲಕ್ಷ್ಮಿಯು ಗೂಬೆ ವಾಹನ. ಹಾಗೆ ಕುಬೇರನು ಮಾನವನನ್ನು ವಾಹ ವಾಹನವನ್ನಾಗಿ ಮಾಡ್ಕೊಂಡಿದ್ದಾರೆ. ಯಾವಾಗಲೂ ಸಹ ಯಾಕೆ ಕುಬೇರ ಮಾನವನನ್ನ ವಾಹನ ಆಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಯಾವಾಗಲೂ ಮನುಷ್ಯ ದುಡ್ಡಿನಿಂದೆ ಹಣ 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 ಅಂತ ಓಡೋದ್ರಿಂದ ಕುಬೇರ ತನ್ನ ಅಸ್ತಿತ್ವದಲ್ಲಿ ಮನುಷ್ಯನನ್ನ ಇಟ್ ಹಿಡಿದುಕೊಂಡಿರ್ತಾನೆ. ಹಾಗಾಗಿ ಕುಬೇರ ಮನುಷ್ಯನನ್ನ ವಾಹನವಾಗಿ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನಾವು ಆ, ಮಹಾಲಕ್ಷ್ಮಿಯನ್ನ ಆರಾಧಿಸುತ್ತಾ ಭಕ್ತಿಯಿಂದ ಶ್ರದ್ಧೆಯಿಂದ ಮನೆಯನ್ನು ಶುದ್ಧವಾಗಿಟ್ಕೊಂಡು ಪೂಜೆ ಮಾಡಿದ್ರೆ ನಮಗೆ ಮಹಾಲಕ್ಷ್ಮಿ ಒಲಿತಾಳೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಹಣದ ಮೇಲೆ ವ್ಯಾಮೋಹ ಇಲ್ಲದೆ ನಾವು ಭಕ್ತಿಯಿಂದ ಮನಸ್ಸಿನಲ್ಲಿ ಪೂ ಶ್ರದ್ಧೆಯಿಂದ ಪೂಜೆಯನ್ನು ನೆರವೇರಿಸಿದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಲಕ್ಷ್ಮಿ ನಮಗೆ ಒಲಿತಾಳೆ ಅಂತಾನೆ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.